ನಾಗಮಂಗಲ ಪಟ್ಟಣಕ್ಕೆ ಭೇಟಿ ನೀಡಿ ಘಟನಾ ಪರಿಸ್ಥಿತಿ ಅವಲೋಕಿಸಿದ ಬಿಜೆಪಿ ಸತ್ಯಶೋಧನಾ ಸಮಿತಿ. ನಾಗಮಂಗಲ ತಾಲೂಕಿನ ಬದರಿಕೊಪ್ಪಲು ಗಣೇಶ ವಿಸರ್ಜನೆ ಅಂಗವಾಗಿ ನಾಗಮಂಗಲ ಪಟ್ಟಣದಲ್ಲಿ ಕೋಮುಗಲಭೆಯಾಗಿದ್ದು, ಅಪಾರ ಪ್ರಮಾಣದ ಆಸ್ತಿಪಾಸ್ತಿ ಹಾನಿಗೊಳಗಾಗಿದ್ದು, ಹಾನಿಗೊಳಗಾದ ಪ್ರದೇಶಗಳಿಗಿಂದು ಬಿಜೆಪಿ ಸತ್ಯಶೋಧನಾ ಸಮಿತಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್ ಮಾತನಾಡಿ, ನಾಗಮಂಗಲ ಘಟನೆಗೆ ಹಲವಾರು ಕಾರಣಗಳಿವೆ. ಸರ್ಕಾರ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡದೆ ಕಾರಣ ಘಟನೆ ಜರುಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲೇ ಲೋಕಮಾನ್ಯ ತಿಲಕರ ನೇತೃತ್ವದಲ್ಲಿ ಗಣೇಶ ಚತುರ್ಥಿ ಆಚರಣೆಯನ್ನ ಸಾರ್ವಜನಿಕ ಸ್ಥಳದಲ್ಲಿ ಮಾಡಿಕೊಂಡು ಬರುತ್ತಿರುವುದು ಹಿಂದೂ ಸಂಪ್ರದಾಯದ ಸಂಸ್ಕೃತಿಯ ಪ್ರತೀಕವಾಗಿದೆ. ಕೆಲವು ತಿಂಗಳ ಮುಂಚೆ ಗಡಿಪಾರು ಮತ್ತು ರೌಡಿಶೀಟರ್ ಅವರ ಮೇಲಿನ ಕೇಸ್ಗಳನ್ನು ವಿತ್ಡ್ರಾ ಮಾಡಿದ್ದಾರೆ. ಬೆಳ್ಳೂರಿನಲ್ಲಿರುವ ಒಂದು ವರ್ಗದ ಮೇಲೆ ಜರುಗಿದ ಘಟನೆ ಇವೆಲ್ಲವೂ ಆಗಲು ಸರ್ಕಾರ ಕ್ರಮ ವಹಿಸದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಮಾಡುತ್ತಿದ್ದಾರೆ? ಬಹುಸಂಖ್ಯಾತರ ನೆಮ್ಮದಿಯಿಂದ ಬದುಕುವ ವಾತಾವರಣ ಕಣ್ಮರೆಯಾಗಿದೆ ಎಂದು ತಿಳಿಸಿದರು. ಹಾಗೂ ಯಾರೇ ತಪ್ಪು ಮಾಡಿದರೂ ಕೂಡ ಅಂಥವರನ್ನ ಬಿಡುವುದಿಲ್ಲ ಎಂದು ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಕೆಸಿ ನಾರಾಯಣಗೌಡ, ರಾಜ್ಯ ಕಾರ್ಯದರ್ಶಿ ಲಕ್ಷ್ಮೀ ಅಶ್ವಿನಿಗೌಡ, ನಿವೃತ್ತ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್, ಹಿರಿಯ ವಕೀಲರಾದ ವಿವೇಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸ್ಥಳವಾಗಿದೆಯಾ ನಾಗಮಂಗಲದಲ್ಲಿ? ಹಲವಾರು ಇದೆ ದೃಷ್ಟಿಕೋನ. ಇಲ್ಲಿ ವಿಚಾರಗಳು ನೋಡ್ತಾ ಹೋದರೆ ಮತ್ತು ಇದು ನಷ್ಟವನ್ನು ಈಗ ಸರ್ಕಾರ ಭರಿಸ್ತಾರ, ಸರ್ಕಾರ ಭರಿಸಲ್ಲ ಅಂದರೆ ಹೇಗಾಗಬೇಕು? ಈಗ ಇಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಕಳ್ಕೊಂಡಿರೋರು ಇದ್ದಾರೆ. ಈ ಕೋಟ್ಯಾಂತರ ರೂಪಾಯಿ ಹಣ ಕಳ್ಕೊಂಡಿರೋರಿಗೆ ಇವತ್ತು ಸರ್ಕಾರದ ಲೋಪದಿಂದ, ಸರ್ಕಾರ ಯಾವ ಒಂದು ಲೋಪದಲ್ಲಿ ಕಾರ್ಯನಿರ್ವಹಣೆಯನ್ನು ಮಾಡದ ಕಾರಣ ಹೇಗೆ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ? ಗಣೇಶನ ಚತುರ್ಥಿಯನ್ನು ಆಚರಣೆ ಮಾಡೋದು ನಮ್ಮ ದೇಶದ ಸಂಸ್ಕೃತಿ. ಸಾರ್ವಜನಿಕ ಸ್ಥಳದಲ್ಲಿ ಮಾಡುವಂಥದ್ದು ಸ್ವಾತಂತ್ರ್ಯ ಪೂರ್ವದಲ್ಲೇ ಲೋಕಮಾನ್ಯ ತಿಲಕರ ಒಂದು ನಾಯಕತ್ವದಲ್ಲಿ ನಡೆದಿರುವಂಥದ್ದು. ಹಾಗಾಗಿ ಈ ರೀತಿ ಹಲವಾರು ದೃಷ್ಟಿಕೋನದಲ್ಲಿ ನಡೆದಿರುವಂಥದ್ದು. ಮತ್ತು ಈ ಮುಂಚೆ ಒಂದು ಕೆಲವು ತಿಂಗಳ ಮುಂಚೆ 40 ಜನದ ಮೇಲೆ ಏನು ಗಡಿಪಾರಾದಂಥ ವ್ಯಕ್ತಿಗಳು ಅಥವಾ ರೌಡಿ ಪಟ್ಟಿಯಲ್ಲಿದ್ದಂಥ ವ್ಯಕ್ತಿಗಳ ಮೇಲೆ ಕೇಸನ್ನು ವಿಡ್ರಾ ಮಾಡಿರುವಂಥದ್ದು. ಬೆಳ್ಳೂರಿನಲ್ಲೂ ಇಂಥ ಘಟನೆ ಒಂದು ವರ್ಗದ ಮೇಲೆ ನಡೆದಿರುವಂಥ ಘಟನೆ ಆಗಲೂ ಸಹ ಕ್ರಮವನ್ನು ವಹಿಸದೆ ಕೂತಿರೋದು. ಇವೆಲ್ಲ ನೋಡ್ತಿದ್ರೆ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಏನು ಮಾಡ್ತಿದ್ದಾರೆ? ಇಲ್ಲೆಲ್ಲೋ ಒಂದು ಕಡೆ ಬಹುಸಂಖ್ಯಾತರು ನೆಮ್ಮದಿಯಿಂದ ಬದುಕೋ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಮಾಡ್ತಿಲ್ಲ. ತುಷ್ಟೀಕರಣದ ರಾಜಕಾರಣ, ಗಣೇಶನೇ ಅರೆಸ್ಟ್ ಮಾಡೋಂಥ ರೀತಿಯಲ್ಲಿ ಈ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಇದನ್ನು ಭಾಳ ಸುದೀರ್ಘವಾಗಿ ಪ್ರತಿಯೊಂದು ಮಾಹಿತಿಯನ್ನು ಕಲೆ ಹಾಕಿ ಪ್ರತಿಯೊಬ್ಬರಲ್ಲೂ ಮಾತಾಡಿಸಿ ನಷ್ಟವನ್ನು ಭರಿಸೋದು ಹೇಗೆ, ನಿಜವಾದ ಕೈವಾಡ ಯಾರ್ದು, ಇಲ್ಲಿ ಈ ಸ್ಥಳದಲ್ಲಿ ಬೇರೆ ಬೇರೆ ಈ ಥರ ಚಟುವಟಿಕೆಗಳು ನಡೀತಿರೋ ಏನು, ಸಮಗ್ರವಾಗಿ ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸ ಆಗುತ್ತೆ. ಈ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಸ್ಪಷ್ಟ ಎಚ್ಚರಿಕೆ ಮತ್ತು ಸತ್ಯಾಸತ್ಯತೆಯನ್ನು ಹೊರಗೆ ತರುವಂಥದ್ದು. ಯಾಕೆಂದರೆ ಜನಕ್ಕೆ ಸತ್ಯ ಗೊತ್ತಾಗಬೇಕು. ಇದು ಕೇವಲ ಒಂದು ಮಾತಿನ ಬಿರುಸಾಟ ಅಲ್ಲ, ಒಂದು ರಾಜಕೀಯ ಅಲ್ಲ, ಒಂದು ಆರೋಪ ಅಲ್ಲ, ಏನೋ ಒಂದು ಮಾತಿನ ಆರೋಪ ಅಲ್ಲ. ನಿಜವಾದ ಸತ್ಯ, ನಿಜವಾದ ಪರಿಸ್ಥಿತಿಯನ್ನು ತಿಳಿಸಿ ಇನ್ನು ಮುಂದಿನ ದಿನದಲ್ಲಿ ಯಾವುದೇ ರೀತಿಯಾದಂಥ ಅನಾನುಕೂಲತೆ ನಮ್ಮ ಜನರಿಗಾಗಬಾರ್ದು. ಏನು ಮಾಡಿನೂ ತಪ್ಪಿಸ್ಕೊಳ್ತೀನಿ ಅನ್ನುವಂಥ ಪರಿಸ್ಥಿತಿ ಎಲ್ಲೂ ನಿರ್ಮಾಣ ಆಗಬಾರ್ದು. ಒಂದು ಆಡಳಿತದಲ್ಲಿ ಕಾನೂನು.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.